ಕದಿರನಹಳ್ಳಿ ಕಾರ್ಮಿಕರ ಸೇವಾ ಕೇಂದ್ರ ಅಸಂಘಟಿತ ಕಾರ್ಮಿಕರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದ ಟಿ ವಿಜಯ್ರವರು ಇಂದು ವಿಶ್ವ ಕಾರ್ಮಿಕರ ದಿನಾಚರಣೆಯ ಪ್ರಯುಕ್ತ ಎಲ್ಲ ಕಾರ್ಮಿಕರಿಗೆ ಉಚಿತ ದಿನಸಿ ಕಿಟ್ ಹಾಗೂ ನ್ಯೂಟ್ರಿಷನ್ ಕಿಟ್ ವಿತರಣೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಕಾರ್ಮಿಕ ಅಧಿಕಾರಿಗಳಾದ ಶ್ರೀ ಚಲ್ಲಿಮಪ್ಪರವರು ಹಾಗೂ ಮಾಜಿ ಉಪಮಹಾಪೌರರಾದ ಎಲ್ ಶ್ರೀನಿವಾಸ್ರವರು, ಪಂಚ ಗ್ಯಾರಂಟಿ ಅಧ್ಯಕ್ಷರಾದ ಪ್ರಮೋದ್ ಶ್ರೀನಿವಾಸ್ ರವರು, ಮಾಜಿ ಬಿಬಿಎಂಪಿ ಸದಸ್ಯರಾದ ಎಚ್ ಸುರೇಶ್ ರವರು, ಜಿಟಿ ಜೈರಾಮ್ ರವರು, ಎಲ್ ಹರ್ಷ, ಉತ್ತಮ್ ಮತ್ತು ರವಿರವರು ಪಾಲ್ಗೊಂಡರು.
ಇವತ್ತಿನ ದಿವಸ ವಿಶ್ವ ಕಾರ್ಮಿಕರ ದಿನಾಚರಣೆಯ ಅಂಗವಾಗಿ ಅಸಂಘಟಿತ ಕಾರ್ಮಿಕರ ಕ್ಷೇಮಾಭಿವೃದ್ಧಿ ಸಂಘ ಆಕಾಂಕ್ಷೆ ಅಧ್ಯಕ್ಷನಾಗಿ ನಮ್ಮ ಎಲ್ಲ ಕಾರ್ಮಿಕರಿಗೆ ಶುಭ ಹಾರೈಸಲು ಇಚ್ಛಿಸ್ತೀನಿ. ಅದೇ ರೀತಿ ಪ್ರತಿ ವರ್ಷದಂತೆ ಸುಮಾರು ಒಂದು ದಶಕದಿಂದ ನಾವು ಈ ಅಸಂಘಟಿತ ಕಾರ್ಮಿಕರ ಕ್ಷೇಮಾಭಿವೃದ್ಧಿ ಸಂಘವನ್ನು ನೋಂದಣಿ ಮಾಡಿ ಅಸಂಘಟಿತ ಕಾರ್ಮಿಕರಿಗೆ ಸುಮಾರು 3,500ದಿಂದ 4,000ದಷ್ಟು ಅಸಂಘಟಿತ ಕಾರ್ಮಿಕರು ಇಲ್ಲಿ ನೋಂದಾಯಿತರಾಗಿರ್ತಾರೆ. ಪ್ರತಿ ವರ್ಷದಂತೆ ಈ ವರ್ಷವೂ ಅವರಿಗೆ ಫುಡ್ ಕಿಟ್, ಅಂದರೆ ರೇಷನ್ ಕಿಟ್, ಅಕ್ಕಿ ಇರ್ಬೋದು, ಅಕ್ಕಿ, ಎಣ್ಣೆ, ಬೇಳೆ ಎಲ್ಲನೂ ಇರೋಂಥ ಒಂದು ಫುಡ್ ಕಿಟ್ಟನ್ನು ಇವತ್ತು ವಿತರಿಸಿದ್ದೀವಿ. ಅದರ ಜೊತೆಗೆ ಸೇಫ್ಟಿ ಕಿಟ್, ನ್ಯೂಟ್ರಿಷನ್ ಕಿಟ್ಟನ್ನು ಕೂಡ ವಿತರಣೆ ಮಾಡಿರ್ತೀವಿ. ಈ ಸಂದರ್ಭದಲ್ಲಿ ಸರ್ಕಾರದ ಸವಲತ್ತುಗಳು ಏನಿದೆ ಅಸಂಘಟಿತ ಕಾರ್ಮಿಕರಿಗೆ, ಅದನ್ನು ನಾವು ಕಾರ್ಮಿಕರಿಗೆ ಒದಗಿಸಿಕೊಡುವ ನಿಟ್ಟಿನಲ್ಲಿ ಇಲ್ಲಿ ಒಂದು ಆಫೀಸನ್ನು ಓಪನ್ ಮಾಡಿ 10 ವರ್ಷಗಳಿಂದ ಒಂದು ಸ್ಟಾಫನ್ನು ಇಟ್ಟು ಸದಾಕಾಲ ಅವರ ಸೇವೆಯಲ್ಲಿ ನಮ್ಮ ಸ್ಟಾಫ್ ಕೆಲಸ ಮಾಡ್ತಿರ್ತಾರೆ. ಯಾವುದೇ ಸವಲತ್ತುಗಳಿರ್ಬೋದು, ಅವರಿಗೆ ಪೆನ್ಷನೇ ಇರ್ಬೋದು, ಮತ್ತು ಧನ ಸಹಾಯ ಇರ್ಬೋದು, ಅವರ ಮಕ್ಕಳಿಗೆ ವಿದ್ಯಾರ್ಥಿ ವೇತನ ಇರ್ಬೋದು, ಮದುವೆಗೆ, ಕಾರ್ಮಿಕರ ಮದುವೆಗೆ ಹಣ ಒದಗಿಸಿ ಕೊಡೋದು, ಮತ್ತು ಎಲ್ಲ ಥರದ ಸವಲತ್ತುಗಳನ್ನು ನಾವು ಒದಗಿಸ್ಕೊಡ್ತಾ ಬಂದಿರ್ತೀವಿ. ಇನ್ನು ಮುಂದೆನೂ ಈ ಕಾರ್ಯಕ್ರಮಗಳನ್ನ ಇದೇ ಥರ ನಡೆಸ್ಕೊಂಡು ಹೋಗ್ತಾ ಇರ್ತೀವಿ ಅಂತ ಹೇಳ್ತಾ ಮತ್ತೊಮ್ಮೆ ಕಾರ್ಮಿಕ ದಿನಾಚರಣೆಯ ಶುಭಾಶಯಗಳನ್ನು ಎಲ್ಲರಿಗೂ ಕೋರ್ತಾ ನನ್ನ ಮಾತನ್ನು ಮುಗಿಸ್ತೀನಿ.